ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕು ಇದು ಮಲೆನಾಡು ಭಾಗಗಳಲ್ಲಿ ಅತಿ ಹೆಚ್ಚು ಮಳೆ ಗಾಳಿಯಿಂದ ಸುರಿಯುತ್ತಿರುವ ಮಳೆರಾಯನ ಅಬ್ಬರಕ್ಕೆ ಬೀಳುತ್ತಿರುವ ಮರಗಳಿಂದ ವಿದ್ಯುತ್ ಸಂಪರ್ಕವೇ ಕಡಿತವಾಗಿರುತ್ತದೆ. ಇಂಥ ಸಂದರ್ಭದಲ್ಲಿ ನಮ್ಮೂರ ಹೆಮ್ಮೆಯ ಮೆಸ್ಕಾಂ ಸಿಬ್ಬಂದಿಗಳು ಅವರ ಜೀವಗಳನ್ನೇ ಪಣಕ್ಕಿಟ್ಟು ಕೆಲಸವನ್ನು ಮಾಡುತ್ತಾ ಇರುವಂತಹ ಸಿಬ್ಬಂದಿಗಳು. ಆದರೆ ಮಳೆಗಾಲದಲ್ಲಿ ಕರೆಂಟ್ ಹೋದ್ರೆ ವಿದ್ಯುತ್ ಇಲಾಖೆಯವರಿಗೆ ಬೈತೀವಿ. ಎರಡು ಮೂರು ದಿನ ಕರೆಂಟ್ ಬರದಿದ್ರೆ ಬಾಯಿಗೆ ಬಂದಂಗೆ ಮೆಸ್ಕಾಂನವರಿಗೆ ಬೈತೀವಿ. ಆದ್ರೆ ಈ ವಿಡಿಯೋ ನೋಡಿದ್ರೆ ಕರೆಂಟ್ ಹೋದ್ರೂ ಮೆಸ್ಕಾಂನವರಿಗೆ ಯಾರು ಬೈಯಕ್ಕೆ ಹೋಗಲ್ಲ. ಮಳೆಗಾಲದಲ್ಲಿ ಪ್ರಕೃತಿ ಜೊತೆ ಅವರ ಹೋರಾಟದ ಸೇವೆ ಹೇಗಿರುತ್ತೆ ಗೊತ್ತಾ? ಲೈನ್ ದುರಸ್ತಿ ಮಾಡುತ್ತಿರೋ ಮೆಸ್ಕಾಂ ಸಿಬ್ಬಂದಿಗಳು ಗಾಳಿ ಮಳೆ ಮಧ್ಯೆಯೂ ಅಲ್ಯೂಮಿನಿಯಂ ಏಣಿ ಏರಿ ಲೈನ್ ಸರಿ ಮಾಡುತ್ತಿರುವ ಲೈನ್ ಮ್ಯಾನ್ಗಳು. ಕಳಸ ತಾಲೂಕಿನಲ್ಲಿ ಹಳ್ಳಿಗಳಿಗೆ ಕರೆಂಟ್ ಕೊಡಲು ಪ್ರಕೃತಿ ಜೊತೆ ಲೈನ್ ಮ್ಯಾನ್ ಹೋರಾಟ. ಹಿರಿಯರು ಒಂದು ಗಾದೆ ಮಾತು ಇದೆ, ಅವರ ಕೆಲಸ ಅವರಿಗೆ ಗೊತ್ತು ಎನ್ನುವ ಒಂದು ಪದಗಳಲ್ಲಿ ಹೇಳುತ್ತಾ ಬಂದಿರುವ ಅಂತ ಒಂದು ಅರ್ಥಪೂರ್ಣವಾದ ಪದಗಳು. ಇದನ್ನು ಅರ್ಥ ಮಾಡಿಕೊಂಡಾದರೂ ನಾವುಗಳು ಮೆಸ್ಕಾಂ ಸಿಬ್ಬಂದಿಗಳ ಜೊತೆ ಕೈ ಜೋಡಿಸಿ ನಾವು ನಿಮ್ಮ ಜೊತೆ ಇರುತ್ತೇವೆ ಎನ್ನುವ ಧೈರ್ಯವನ್ನು ನಾವು ನೀಡಿದರೆ ಅವರಿಗೆ ಕೆಲಸ ಮಾಡುವುದಕ್ಕೂ ಧೈರ್ಯ ಬರುತ್ತದೆ. ಕೆಲಸಕ್ಕೆ ಸ್ಥಳೀಯರಿಂದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದ್ದಾರೆ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.